ಪಾಂಡವರ ಕ್ಷಾತ್ರ ಗುಣಗಳನ್ನು ಅಣುಕಿಸುವಂತಿತ್ತು ನವಶಿಖಂಡಿಗಳ ನಡತೆ. ಏನು ಹೇಳಲಿಗತ್ತ ನೀವ ಅಂತ ನಿಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಲಿಕತ್ತದಲ್ಲ. ಏ ಪಾಂಡವರೆಲ್ಲಿ ಬಂದರು, ಈ ನಮ್ಮ ಶಿವಾಜಿ ಮಹಾರಾಜರದ್ದು ಲೈಫ್ ಹಿಸ್ಟ್ರಿ ಒಳಗಡೆ ಏನು ಹೇಳಿಕತ್ತ ನೀವ ಅಂತ ನಿಮ್ಗೆ ಅನಿಸ್ಬೋದು. ಬಟ್ ಈ ಎಪಿಸೋಡ್ದೊಳಗಡೆ ನಿಮ್ಗೆ ಅದು ಏನು ಅಂತ ಬರ್ತದ, ಗೊತ್ತಾಗ್ತದೆ. ಇಲ್ಲಿ ನೋಡ್ರಿ, ನಮ್ಮ ಶಿವಾಜಿ ಮಹಾರಾಜರು ಸ್ವರಾಜ್ಯದ ಕನಸನ್ನು ಬಿತ್ತಿದಾಗ ಭಾಳಷ್ಟು ಮಂದಿ ಮನಸ್ಸಿನೊಳಗಡೆ ಸನಾತನ ಸಂಸ್ಕೃತಿಯ ಪುನರುತ್ಥಾನ ನಮ್ಮ ಶಿವಾಜಿ ಮಹಾರಾಜರಿಂದ ಮಾತ್ರ ಸಾಧ್ಯ ಅನ್ನೋದು ಎಲ್ರಿಗೂ ಪಕ್ಕಾಗಿ ಹೋಗ್ಬಿಟ್ಟಿರ್ತದೆ. ಈ ಹಿಂದೂಗಳ ಸಂಕೇತವಾಗಿ ಸ್ವರಾಜ್ಯದ ಧ್ವಜ ಈ ಸಹ್ಯಾದ್ರಿಯ ಗಿರಿಕಂದರಗಳ ಮೇಲೆ ನಲಿದಾಡೋದನ್ನು ನೋಡಿದ ಮೇಲಂತರೂ ಎಲ್ಲ ಮಂದಿಗೆ ಏನಾಗ್ಬಿಟ್ಟಿರ್ತದಪ್ಪ ಅಂತಂದ್ರೆ, ಈ ಪರಕೀಯರಾಗಿರ್ತಕ್ಕಂತಹ ಇಸ್ಲಾಮಿ ಇಸ್ಲಾಮರ ಆಳ್ವಿಕೆಯಿಂದ ನಮ್ಮ ದೇಶವನ್ನು ಶಿವಾಜಿ ಮಹಾರಾಜರು ಮುಕ್ತಗೊಳಿಸ್ತಾರ. ಈ ನಮ್ಮ ದೇಶವನ್ನು ಮುಕ್ತಗೊಳಿಸ್ಲಿಕ್ಕೆ ಒಬ್ಬ ಯುಗ ಪುರುಷ, ಅವತಾರಿ ಪುರುಷ ಹುಟ್ಟಿ ಬಂದಾನ ಅನ್ನೋ ಭರವಸೆ ಎಲ್ಲರ ಮನಸ್ಸಿನೊಳಗಡೆ ಅಚಲವಾಗಿ ಹೆಮ್ಮರವಾಗಿ ಮೂಡಿಬಿಟ್ಟಿರ್ತದೆ. ಇವತ್ತು ಈ ಸಹ್ಯಾದ್ರಿಯ ಗಿರಿಕಂದರಗಳ ಮೇಲೆ ನಮ್ಮ ಸ್ವರಾಜ್ಯದ ಧ್ವಜ ನಲದಾಡ್ಲಿಕ್ಕತ್ತದಲ್ಲ, ಮುಂದೆ ಒಂದು ದಿವಸ ಇಂದ್ರಪ್ರಸ್ಥದ ಸಿಂಹಾಸನದ ಮೇಲೂ ಸ್ವರಾಜ್ಯದ ಧ್ವಜ ನಲದಾಡ್ತದ ಅನ್ನೋ ಕನಸು ಅದು ಎಷ್ಟರ ಮಟ್ಟಿಗೆ ಮೂಡಿಬಿಟ್ಟಿತ್ತಂದ್ರೆ ಎಲ್ಲರ ಮನಸ್ಸಿನೊಳಗೆ ಪಕ್ಕ ಇಂದ್ರಪ್ರಸ್ಥದ ಸಿಂಹಾಸನದ ಮೇಲೆ ನಮ್ಮ ಶಿವಾಜಿ ಮಹಾರಾಜರು ಈ ಸ್ವರಾಜ್ಯದ ಧ್ವಜನ ನಲ್ದಾಡದೆ ನಲಿದಾಡೆ ನಲ್ದಾಡಿಸ್ತಾರ ಅನ್ನೋ ಭರವಸೆ ಎಲ್ರಿಗೂ ಮೂಡ್ಬಿಟ್ಟಿತ್ತು. ಈ ಇಂದ್ರಪ್ರಸ್ಥ ಅಂತಂದ್ರೆ ದೆಹಲಿ, ದೆಹಲಿ ಸಿಂಹಾಸನ. ಅಂದ್ರೆ ಈ ಪಾಂಡವರು ಈ ಕೌರವರು ಒಂದು ಐದು ಹಳ್ಳಿ ಕೊಡ್ತಾರೆ ನೋಡ್ರಿ ಪಾಂಡವರಿಗೆ. ಕೊಟ್ಟಾಗ ಅವರು ಆ ಐದು ಹಳ್ಳಿಯನ್ನು ಸೇರಿಸಿ ಅದಕ್ಕೆ ಇಂದ್ರಪ್ರಸ್ಥ ಅಂತ ನಾಮಕರಣ ಮಾಡ್ತಾರೆ ಪಾಂಡವರು. ಇಂದ್ರಪ್ರಸ್ಥ ಅಂತ ಕರೀತಾರಲ್ಲ, ಆ ಇಂದ್ರಪ್ರಸ್ಥನೇ ಮುಂದೆ ದೆಹಲಿ ಆಗ್ತದೆ. ಆ ದೆಹಲಿಯ ಸಿಂಹಾಸನದ ಮೇಲೆ ನಮ್ಮ ಸ್ವರಾಜ್ಯದ ಧ್ವಜ ನಲ್ದಾಡ್ತದೆ ಅನ್ನೋ ಭರವಸೆ ಎಲ್ಲರಿಗೂ ಮೂಡಿಬಿಟ್ಟಿರ್ತದೆ. ಚಂದ್ರಗುಪ್ತ ಮೌರ್ಯ, ಸಮುದ್ರಗುಪ್ತ, ಸಾಮ್ರಾಟ್ ಅಶೋಕ, ಕಾನಿಷ್ಕ, ವಿಕ್ರಮಾದಿತ್ಯ ಮತ್ತು ಹರ್ಷವರ್ಧನರಂತೆ ನಮ್ಮ ಶಿವಾಜಿ ಮಹಾರಾಜರು ಭರತಖಂಡವನ್ನು ಆಳ್ವಿಕೆ ಮಾಡಿ ಇಡೀ ಜಗತ್ತಿಗೆ ಹಿಂದವಿ ಸ್ವರಾಜ್ಯ ಏನು ಅಂತ ಜಗತ್ ಪ್ರಸಿದ್ಧಿ ಮಾಡ್ತಾರ ಅನ್ನೋ ಒಂದು ಆಶಾಗೊಬ್ಬರ ಎಲ್ಲರ ಮನಸ್ಸಿನೊಳಗಡೆ ಬೇರೂರಿ ಬಿಟ್ಟಿರ್ತದೆ.
ಆದ್ರೆ ಆದ್ರೆ ತಮ್ಮ ಏಕೈಕ ಆಶಾಕಿರಣವಾಗಿರ್ತಕ್ಕಂತಹ ಶಿವಾಜಿ ಮಹಾರಾಜರೇ ಇವತ್ತು ಶತ್ರುಗಳ ಮುತ್ತಿಗೆಯ ಬಂಧನದಲ್ಲಿ ಇರುವುದನ್ನು ನೋಡಿ ಎಲ್ಲರೂ ದಿಗ್ಮೂಢರಾಗಿಬಿಟ್ಟಿರ್ತಾರೆ. ನಮ್ಮ ಸ್ವರಾಜ್ಯದ ಏಕೈಕ ಆಶಾಕಿರಣ ನಮ್ಮ ಶಿವಾಜಿ ಮಹಾರಾಜರು. ಅಂದರೆ ದೇಶದ ಭವಿಷ್ಯದ ಏಕೈಕ ಆಶಾಕಿರಣ ನಮ್ಮ ಶಿವಾಜಿ ಮಹಾರಾಜರ ಸ್ಥಿತಿಯನ್ನು ನೋಡಿ ಎಲ್ಲರೂ ದುಃಖ ತಪ್ತರಾಗ್ಬಿಟ್ಟಿರ್ತಾರೆ. ರಾಷ್ಟ್ರಪುರುಷ ಶಿವಾಜಿ ಮಹಾರಾಜರನ್ನ ಕೊನೆಗಾಣಿಸ್ಬೇಕು ಅಂಥೇಳಿ ಎಲ್ಲ ಶತ್ರುಗಳು ಒಂದಾಗಿರೋದನ್ನು ನೋಡಿ ಕೇಳಿ ನೊಂದು ಅಸಹಾಯಕರಾಗ್ಬಿಟ್ಟಿರ್ತಾರೆ ಎಲ್ಲರೂ. ಈ ಬಿಜಾಪುರದ ಸುಲ್ತಾನರು, ದಿಲ್ಲಿಯ ಮೊಘಲರು ಅಷ್ಟೇ ಅಲ್ದ ಸ್ವಧರ್ಮೀಯರು ಕೂಡ ನಮ್ಮ ಶಿವಾಜಿ ಮಹಾರಾಜರನ್ನ ಮುಗಿಸ್ಬೇಕು ಅಂತ ಪಣ ತೊಟ್ಟು ನಿಂತಿರ್ತಾರೆ. ಈ ಗುಲಾಮ್ಗಿರಿಯ ಗುಲಾಮಿ ಮನಸ್ಥಿತಿಗೆ ಒಗ್ಗಿ ಹೋಗಿರ್ತಕ್ಕಂತಹ ಸ್ವಧರ್ಮೀಯರೇ ನಮ್ಮ ಶಿವಾಜಿ ಮಹಾರಾಜರ ವಿರುದ್ಧ ಕತ್ತಿ ಹಿಡ್ಕೊಂಡು ನಿಂತಿರ್ತಾರೆ. ತಮ್ಮ ಮನೆತನದ ಹಿರಿಮೆ ಗರಿಮೆ, ತಮ್ಮ ಸ್ವಾಭಿಮಾನ, ಕ್ಷಾತ್ರ ಗುಣಗಳನ್ನು ಮರೆತು ಈ ದಿಲ್ಲಿ ಯಾರು ಮೊಘಲ್ ಬಾದ್ಶಾನ ಕಾಲಡಿಗೆ ಒಪ್ಪಿಸಿ ಕೃತಾರ್ಥರಾಗಿದ್ದ ಸ್ವಾಭಿಮಾನ ಶೂನ್ಯ ವೀರಾದಿ ವೀರ ರಜಪೂತರು ಮತ್ತು ಬುಂದೇಲರು ನಮ್ಮ ಶಿವಾಜಿ ಮಹಾರಾಜರನ್ನ ನಾಶಗೊಳಿಸ್ಲಿಕ್ಕೆ ಕನಸು ಕಾಣ್ತಿರ್ತಾರೆ ಮತ್ತು ಈ ವಿಧರ್ಮೀಯರಿಗೆ ಸಾಥ್ ಕೊಡ್ತಿರ್ತಾರೆ. ಈ ಮತಾಂಧ ಮೊಘಲ್ ಬಾದ್ಶಾಹನ ಸೇವೆಯೇ ಒಂದು ತಮ್ಮ ಜೀವಿತಾವಧಿಯ ಪರಮೋಚ್ಚ ಕಾರ್ಯ ಅನ್ನೋ ಒಂದು ಹೀನ ಮನಸ್ಥಿತಿಗೆ ಬಂದುಬಿಟ್ಟಿರ್ತಾರೆ. ನೋಡ್ರಿ, ಈ ರಜಪೂತರು ತಮ್ಮನ್ನು ತಾವು ಪಾಂಡವರ ವಂಶಸ್ಥರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಿರ್ತಾರೆ. ನಾವು ಪಾಂಡವರ ವಂಶಸ್ಥರು ಅಂತ ಯಾರು ಈ ರಜಪೂತರು ಹೇಳ್ತಿರ್ತಾರೆ. ಅಂತಹ ರಜಪೂತರೇ ಇವತ್ತು ಆ ಬಾದ್ಶಾಹನ ಮುಂದೆ ನಡುಬಗ್ಗಿಸಿ ನಿಂತು ಸಲಾಮ್ ಹೊಡೆದು ಅವನ ಆಜ್ಞೆಯನ್ನು ಶಿರಸಾ ವಹಿಸಿ ಪಾಲಿಸೋದೇ ತಮ್ಮ ಪೂರ್ವಜನ್ಮದ ಪುಣ್ಯ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೋ ಏನೋ. ಯಾಕಂತಂದ್ರೆ ಈ ಧರ್ಮಜ, ಭೀಮ, ಅರ್ಜುನ, ನಕುಲ, ಸಹದೇವರ ಕ್ಷಾತ್ರ ಗುಣಗಳನ್ನು ಅಣುಕಿಸುವಂತಿತ್ತು ಈ ನವಶಿಖಂಡಿಗಳ ನಡತೆ. ಗೊತ್ತಾಯ್ತಿಲ್ಲ ನಾ ಯಾಕೆ ಮೊದಲು ಅದನ್ನ ಮಾತು ಹೇಳಿದೆ ಅಂತ? ಯಾಕಂತಂದ್ರೆ ಪಾಂಡವರು ಪಾಂಡವರು ಎದಕ್ಕೆ ಧರ್ಮಕ್ಕಾಗಿ ನಿಂತವ್ರು. ಅವರು ಯಾವತ್ತು ಧರ್ಮ ಬಿಟ್ಟು ಆಚೆ ಬರಲಿಲ್ಲ. ಅವರು ಅವ್ರು ಧರ್ಮದ ಜೋಡಿ ಇದ್ರು ಅಂತೆ ಧರ್ಮ ಅವ್ರಿಗೆ ಸಾಥ್ ಕೊಡ್ತು. ಧರ್ಮೋ ರಕ್ಷತಿ ರಕ್ಷಿತಃ.
ಅಂತಹ ವಂಶಸ್ಥರು ರಜಪೂತರು ಇವತ್ತಾರಿಗೆ ಈ ಮತಾಂಧ ಮೊಘಲ್ ಬಾದ್ಶಾಹನ ಸೇವನೆ ಪರಮೋಚ್ಚ ಕಾರ್ಯ ಅನ್ನೋ ಒಂದು ಹೀನ ಮನಸ್ಥಿತಿಗೆ ಬಂದುಬಿಟ್ಟಿದ್ರು. ಸೊ ಅದಕ್ಕಿಲ್ಲಿ ರಾಮ್ ಸರ್ ಒಂದೆರಡು ಮೂರು ಲೈನ್ ಬರೀತಾರೆ ಇಲ್ಲಿ, ಅದು ಮಸ್ತ್ ಅನಿಸ್ತು. ಏನಪ್ಪ ಅಂತಂದ್ರೆ, ಶತದಡ್ಡನಿಗೆ, ಅಯೋಗ್ಯನಿಗೆ, ಮಿದುಳು ವಿಕಸಿತಗೊಳ್ಳದ ಅಪ್ರಯೋಜಕನಿಗೆ ದೇಶದ ಚುಕ್ಕಾಣಿಯನ್ನು ಕೊಟ್ಟು ಅವನು ಮುಂದೆ ನಡುಬಗ್ಗಿಸಿ ನಿಲ್ಲಿಕ್ಕೆ ಹಾತೊರೆಯುವ ಲಜ್ಜೆಗೆಟ್ಟ ಜನರು ಎಲ್ಲ ಕಾಲದೊಳಗೂ ಇರ್ತಾರೆ. ನಮ್ಮ ಮಠ ಮಂದಿರಗಳನ್ನು ಧ್ವಂಸ ಮಾಡಿ ವೇದ ಉಪನಿಷತ್ತುಗಳನ್ನು ಬೆಂಕಿಗೆ ಆಹುತಿ ಮಾಡುತ್ತಾ, ಅಂದರೆ ಕೇಕೆ ಹಾಕುವ ಮತಾಂಧ ಮನಸ್ಸುಗಳ ಜೋಡಿ ಕೈ ಜೋಡಿಸೋರು ಯಾರು ಅಂತಂದರೆ ಈ ನಮ್ಮ ಸ್ವಧರ್ಮೀಯರೇ ಮ್ಯಾಕ್ಸಿಮಮ್ ಜನ ಇರ್ತಾರೆ ನೋಡ್ರಿ. ಇಲ್ಲಿ ಏನಪ್ಪ ಅಂತಂದ್ರೆ ದುರದೃಷ್ಟವಶಾತ್ ಅವತ್ತ ಪ್ರಾಮಾಣಿಕವಾಗಿ ರಾಷ್ಟ್ರ ನಿರ್ಮಾಣಕ್ಕೆ ಹೊರಟ ನಮ್ಮ ಶಿವಾಜಿ ಮಹಾರಾಜರಿಗೆ ಅಡ್ಡಗಾಲ ಆಗಿರ್ತಕ್ಕಂಥವ್ರು ಈ ವಿಧರ್ಮೀಯರ್ಕಿಂತಲೂ ಸ್ವಧರ್ಮೀಯರೇ ಜಾಸ್ತಿ. ಯಾಕೆ ನಿಮಗೆ ಇಷ್ಟು ಇವತ್ತು ಈ ಪೀಠಿಕೆ ಎಪಿಸೋಡ್ ಶುರು ಆಗೋಕ್ಕಿಂತ ಮುಂಚೆ ನಾನು ಯಾಕೆ ಹೇಳ್ದೆಪ್ಪ ಅಂತಂದ್ರೆ, ಒಂದು ವೇಳೆ ಇವತ್ತೇನಾದರೂ ಇವರೆಲ್ಲರೂ ಒಗ್ಗೂಡಿದ್ರೆ, ಒಂದಿದ್ರೆ ನಮ್ಮ ಶಿವಾಜಿ ಮಹಾರಾಜರಿಗೆ ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ, ಹಿಂದವಿ ಸ್ವರಾಜ್ಯಕ್ಕೆ ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಓಕೆ, ಈಗ ಈ ಕಡೆ ಬರೋಣ ಮತ್ತೆ ಕತೆಗೆ. ಇಲ್ಲಿ ಏನಾಗ್ತದ, ನಮ್ಮ ನೇತಾಜಿ ಪಾಲ್ಕರ್ ರಾಜ್ಗಡಕ್ಕೆ ಬರ್ತಾರೆ. ಬಂದ ಮೇಲೆ ಜಿಜಾಮಾತೆನೇ ಹೋಗಬೇಕು ಅಂತ ನಿಂತಿರ್ತಾರೆ ನೋಡ್ರಿ. ಇಲ್ಲಿ ಇನ್ನೊಂದು ಏನಾಗ್ತದಪ್ಪ ಅಂತಂದ್ರೆ, ಈ ನಮ್ಮ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ನ ವಧೆ ಆದಮೇಲೆ ಅವ್ರು ಬಂದು ತಮ್ಮ ತಾಯಿಯ ಆಶೀರ್ವಾದ ತೊಗೊಂಡು ಹೋಗಿರ್ತಾರೆ. ಅವ್ರು ಹೋದ್ಮೇಲೆ ಆಮೇಲೆ ಈ ಕಡೆ ಕೊಲ್ಲಾಪುರಕ್ಕೆ ಬಂದುಬಿಟ್ಟಿರ್ತಾರೆ ನೋಡ್ರಿ ಅವರು. ನೇತಾಜಿ ಪಾಲ್ಕರ್ನ ಉತ್ತರ ಕರ್ನಾಟಕಕ್ಕೆ ಕಳಿಸಿ, ದರೋಜಿನ ಕರಾವಳಿ ಪ್ರದೇಶಕ್ಕೆ ಕಳಿಸಿ, ತಾವು ಸ್ವತಃ ಕೊಲ್ಲಾಪುರಕ್ಕೆ ಬಂದುಬಿಟ್ಟಿರ್ತಾರಲ್ಲ. ಬಂದು ಆದಮೇಲೆ ಹತ್ರ ಹತ್ರ ಒಂದು ವರ್ಷ ಆಗಿಬಿಟ್ಟಿರ್ತದೆ ತಾಯಿ ಮಗನನ್ನು ನೋಡಿದೆ. ಮೋಸ್ಟ್ಲಿ ಆ ಹತಾಶನೂ ಇರುತ್ತೇನೋ, ಅದಕ್ಕೆ ಅವರು ನೇತಾಜಿ ಪಾಲ್ಕರ್ ಬಂದ ಮೇಲೆ ಸ್ವಲ್ಪ ಒದರಾಡ್ಬಿಡ್ತಾರೆ, ಅವರು ಸಿಟ್ಟು ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ನೇತಾಜಿ ಪಾಲ್ಕರು ಮತ್ತು ಸಿದ್ದಿ ಹಿಲಾಲು ತಮ್ಮ ದಂಡನ್ನು ತಗೊಂಡು ಪನಾಲ್ಗಢದ ಕೋಟೆ ಮೇಲೆ ಮುತ್ತಿಗೆಗೆ ಬರ್ತಾರೆ. ಈ ಸುದ್ದಿ ಸಿದ್ದಿ ಜೌಹರ್ನಿಗೆ ಗೊತ್ತಾಗ್ತದೆ. ಸಿದ್ದಿ ಜೌಹರ್ನಿಗೆ ಈ ಹೊರಗಡೆಯಿಂದ ಅಟ್ಯಾಕ್ ಮಾಡೋ ಮರ್ಮ ಅರ್ಥ ಆಗಿಬಿಡ್ತದ್ರಿ ಅವನಿಗೆ. ಓ ಅಂತ ನಾವು ಅಲೆಲೆ ಅಂತ ನಾವು ಏನಪ್ಪ ಅಂತಂದ್ರೆ, ಈ ಹೊರಗಡೆಯಿಂದ ಅಟ್ಯಾಕ್ ಮಾಡಿ ಈ ಕಡೆ ಶಿವಾಜಿ ಮಹಾರಾಜನ ತಪ್ಪಿಸ್ಕೊಳ್ಳಿಕ್ಕೆ ಮಾ ತಪ್ಪಿಸ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡುವಂಥ ಇವ್ರದ್ದೊಂದು ಮಾಸ್ಟರ್ ಪ್ಲ್ಯಾನು ಅನ್ನೋ ಸಿದ್ದಿ ಜೌಹರ್ನ ಗೊತ್ತಾಗ್ಬಿಡ್ತದೆ. ನಿಮ್ಗೆ ಹೇಳಿದ್ನಲ್ಲ, ಸಿದ್ದಿ ಜೌಹರ್ ಮಹಾನ್ ಪರಾಕ್ರಮಿ ಮತ್ತು ಯುದ್ಧ ತಂತ್ರಗಳ ತಂತ್ರಗಳಲ್ಲಿ ಅವನ ಚಾಣಕ್ಯನೇ ಒಂಥರ ನಿಪುಣ. ಅವ ಏನು ನೋಡ್ಬಿಡ್ತಾನ, ಇಮಿಡಿಯೇಟು ತಮ್ಮ ಸರ್ದಾರಿ ಸೈನಿಕರಿಗೆ ಆದೇಶ ಹೊರಡಿಸ್ತಾನೆ. ಏನಪ್ಪ ಅಂತಂದ್ರೆ, ಅವ್ರು ಯಾರು ಪನಾಳಗಡದ ಗೋಡೆ ಬುಡಕ್ಕೆ ಬರೋಂಗಿಲ್ಲ, ಯಾಕಂದ್ರೆ ನೇತಾಜಿ ಪಾಲ್ಕರ್ ಮಹಾಪರಾಕ್ರಮಿ ಅಂತ ಗೊತ್ತು ಅವನಿಗೂ. ಹಿಂಗಾಗಿ ಏನು ನೋಡ್ದಾನ, ತನ್ನ ಸರ್ದಾರಿಗೆ ಮತ್ತು ಸೈನಿಕರಿಗೆ ಆ ನೇತಾಜಿ ಪಾಲ್ಕರ್ನನ್ನು ಹೊರಗಡೆಯಿಂದಾನೇ ತಡೀರಿ ನೀವು ಅಂತ ಕಳಿಸ್ತಾನೆ.
ಆಮೇಲೆ ಈ ಗುಪ್ತಚರರ ಮೂಲಕ ನಮ್ಮ ಶಿವಾಜಿ ಮಹಾರಾಜರಿಗೆ ನೇತಾಜಿ ಪಾಲ್ಕರು ಹೊರಗಡೆಯಿಂದ ಅಟ್ಯಾಕ್ ಮಾಡೋರು ಬಂದು ಸುದ್ದಿ ತಲುಪ್ತದೆ. ಶಿವಾಜಿ ಮಹಾರಾಜರಿಗೆ ಖುಷಿಯಾಗ್ಬಿಡ್ತದೆ. ಅವ್ರೇನು ಮಾಡ್ಬಿಡ್ತಾರೆ, ಇಮಿಡಿಯೇಟು ತಮ್ಮ ಕೆಲವೊಂದಿಷ್ಟು ಸರ್ದಾರ್ ಯಾರು, ಬಾಜಿರಾವ್ ದೇಶಪಾಂಡೆ, ತ್ರಯಂಬಕ್ ಪಂತ್, ಶಿವ ಮತ್ತು ಪೋಡಾಜಿರಾವ್ ಇವ್ರನ್ನೆಲ್ಲರನ್ನು ಕರೆದು ಒಂದು ಮೀಟಿಂಗ್ ಮಾಡಿ ತಪ್ಸ್ಕೊಳ್ಳಿಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಅರೇಂಜ್ ಮಾಡ್ಕೊರಿ ನೀವು. ಈ ಕಡೆ ನೇತಾಜಿ ಪಾಲ್ಕರ್ ಹೊರಗಡೆಯಿಂದ ಅಟ್ಯಾಕ್ ಮಾಡಿದಾಗ ಒಂದು ಗೊಂದಲ ಅಂತೂ ಕ್ರಿಯೇಟ್ ಆಗೇ ಆಗುತ್ತೆ ಒಂದು ಸಮಥಿಂಗ್, ಆವಾಗ ನಾವು ತಪ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಆಮೇಲೆ ಏನು ಈ ನೇತಾಜಿ ಪಾಲ್ಕರು ಮತ್ತು ಸಿದ್ದಿ ಹಿಲಾಲು ಏನು ತಡೆದಿರ್ತಾರೆ ನೋಡ್ರಿ, ಈ ಸಿದ್ದಿ ಹಿಲಾಲು ಮತ್ತು ನೇತಾಜಿ ಪಾಲ್ಕರು ವೀರಾವೇಶದಿಂದ ಹೋರಾಡ್ಕೊಳ್ತಾ ಆ ಸೈನ್ಯನ ಭೇದಿಸ್ಕೊಂಡು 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 ಮುಂದೆ ಬರ್ತಿರ್ತಾರೆ ರೀ. ಈ ನೇತಾಜಿ ಪಾಲ್ಕರು ವೀರಾವೇಶದಿಂದ ಹೋರಾಡ್ತಿರ್ತಾನೆ ಮತ್ತು ಅಷ್ಟೇ ಸಿದ್ದಿ ಹಿಲಾಲ್ನು ಕೂಡ ಏನು ಜೌಹರ್ನ ಸೈನ್ಯದ ವಿರುದ್ಧ ವೀರಾವೇಶ ಭಯಂಕರವಾಗಿ ಇವನು ಹೋರಾಟ ಮಾಡ್ತಾನೆ. ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ, ಈ ಸಿದ್ದಿ ಹಿಲಾಲ್ ಮಗನೂ ಆ ಸೈನ್ಯದೊಳಗಿರ್ತಾನೆ ರೀ. ಅವನು ಪರಾಕ್ರಮಿ, ಅವನು ವೀರಾವೇಶದಿಂದ ಸಿದ್ದಿ ಜೌಹರನ ಸೈನ್ಯದೊಂದಿಗೆ ಹೋರಾಟ ಮಾಡ್ತಿರ್ತಾನೆ. ಹೋರಾಟ ಮಾಡುವಾಗ ಮಾಡುವಾಗ ಏನಾಗ್ತದಪ್ಪ ಅಂತಂದ್ರೆ, ಈ ಸಿದ್ದಿ ಜೌಹರ್ನ ಸೈನ್ಯದ ಖಡ್ಗಿಗೆ ಸಿದ್ದಿ ಹಿಲಾಲ್ನ ಮಗ ಆಹುತಿಯಾಗಿ ಕೆಳಗ ಬಿದ್ದು ಬಿಡ್ತಾನೆ. ತನ್ನ ಮಗ ಕೆಳಗೆ ಬಿದ್ದಿರೋದನ್ನು ನೋಡಿ ಸಿದ್ದಿ ಹಿಲಾಲ್ ಏನು ಮಾಡ್ತಾನ, ಕಿರ್ಚ್ಕೊಳ್ತಾ ಅವನ ಕಡೆ ಓಡಿ ಬರ್ತಾನೆ. ಯಾರೋ ತನ್ನ ಮಗನ ಕಡೆ ತನ್ನ ಮಗನ ಕಡೆ ಓಡಿ ಬರೋದನ್ನು ನೋಡಿ ತಮ್ಮ ಸರ್ದಾರೇ ಓಡಿ ಹೊಂಟಾರಲ್ಲ ಅಂಥೇಳಿ ಈ ಸಿದ್ದಿ ಜೌಹರ್ನ ಜೊತೆಗಿದ್ದ ಸೈನ್ಯಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡ್ತಾರೆ, ಗೊಂದಲ ಆಗ್ಬಿಡ್ತಾರೆ, ಇವನ್ಯಾಕೆ ಇವನ್ಯಾಕೆ ಹಿಂಗೆ ಓಡಿ ಹೊಂಟಾನ ಅಂಥೇಳಿ. ಅವರು ಏನು ಮಾಡ್ಬಿಡ್ತಾರೆ, ಸಿದ್ದಿ ಹಿಲಾಲ್ನ ಬೆನ್ನ ಹತ್ತಿ ಅವರು ಓಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ಅವಾಗ ಸಿದ್ದಿ ಜೌಹರ್ಗೆ ಇದೇ ಟೈಮು ಅಂತ ನಾವು ಅಳಿದುಳಿದ ಏನು ಸೈನಿಕರಿರ್ತಾರಲ್ಲ ಅವ್ರ ಮೇಲೆ ಈ ಸಿದ್ದಿ ಜೌಹರ್ನ ಸೈನಿಕರು ಅಟ್ಯಾಕ್ ಮಾಡ್ತಾರೆ. ಈ ಸಿದ್ದಿ ಜೌಹರ್ನ ಸೈನಿಕರ ಕೈ ಮೇಲಾಗ್ತದೆ. ನಮ್ಮ ನೇತಾಜಿ ಪಾಲ್ಕರು ಮತ್ತು ಸಿದ್ದಿ ಹಿಲಾಲು ವಾಪಸ್ಸು ಹೋಗಬೇಕಾದಂತಹ ಒಂದು ಪರಿಸ್ಥಿತಿ ಬರ್ತದೆ. ದೊಡ್ಡ ಅವಮಾನ ಅನಿಸ್ಬಿಡ್ತದೆ ಅವ್ರಿಗೆ, ವಾಪಸ್ ಬಂದ್ಬಿಟ್ಟಿವಲ್ಲ ನಾವು ಅಂತೇಳಿ ದೊಡ್ಡ ನಿರಾಶೆ ಆಗ್ತದೆ. ಅದು ಅಲ್ಲದೆ ಸಿದ್ದಿ ಹಿಲಾಲನಿಗೆ ಪಾಪ ಮಗ ಹಸುನಿಗೆ ಬಿಟ್ಟಿರ್ತಾನೆ, ತೀರ್ಕೊಂಡ್ಬಿಟ್ಟಿರ್ತಾನೆ, ಅದೊಂದು ದುಃಖ ಅವನಿಗೆ. ನೇತಾಜಿ ಪಾಲ್ಕರು ಸಿದ್ದಿ ಹಿಲಾಲ್ನನ್ನು ಸಮಾಧಾನ ಮಾಡ್ತಾರೆ. ನೋಡ್ರಿ, ಇಲ್ಲಿ ಮಗನ ಕಳ್ಕೊಂಡ ದುಃಖ ಒಂದು ಕಡೆ ಇದ್ರೂ ಸಿದ್ದಿ ಹಿಲಾಲನಿಗೆ ಆ ಒಂದು ದೊಡ್ಡ ನಿರಾಶೆ, ಸೋಲಾಯ್ತಲ್ಲ ಅನ್ನೋ ಒಂದು ದೊಡ್ಡ ನಿರಾಶೆನೂ ಕಾಡ್ತಿರ್ತದೆ. ಇನ್ನು ಗುಪ್ತಚರರ ಮೂಲಕ ಈ ಸುದ್ದಿ ಬಂದು ನಮ್ಮ ಶಿವಾಜಿ ಮಹಾರಾಜರಿಗೆ ಮುಟ್ತದೆ. ಇಲ್ಲಿ ನಮ್ಮ ಶಿವಾಜಿ ಮಹಾರಾಜರು ಸ್ವಲ್ಪ ಕಿಡಿಕಿಡಿ ಆಗ್ತಾರೆ.
ಯಾಕಪ್ಪ ಅಂತಂದ್ರೆ ಅವ್ರು ಹೇಳ್ತಾರೆ, ಶಿವ ನೇತಾಜಿ ಪಾಲ್ಕರು ಒಮ್ಮೆ ಬಂದು ಅಟ್ಯಾಕ್ ಮಾಡೋ ಬದಲಿ ಒಂದು ಮೂರ್ನಾಲ್ಕು ತುಕಡಿಗಳನ್ನು ಮಾಡಿಕೊಂಡು ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಬಂದು ಈ ಸಿದ್ದಿ ಜೌಹರನ ಸೈನ್ಯದ ಮೇಲೆ ಅಟ್ಯಾಕ್ ಮಾಡಿದ್ರೆ ಸಿದ್ದಿ ಜೌಹರನ ಸೈನಿಕರನ್ನ ಹಣ್ಣುಗಾಯಿ ನೀರ್ಗಾಯಿ ಮಾಡ್ಬೋದಿತ್ತು. ದುಡಿಗ್ಬಿಟ್ಟ ನೇತಾಜಿ ಪಾಲ್ಕರು, ಮೊದಲೇ ಯೋಜನೆ ಮೊದಲೇ ಪ್ಲ್ಯಾನ್ ಮಾಡಲಿಲ್ಲ ಅಂತ ಸ್ವಲ್ಪ ಇಲ್ಲಿ ಸಿಟ್ಟು ಮಾಡ್ಕೋತಾರೆ ನಮ್ಮ ಶಿವಾಜಿ ಮಹಾರಾಜರು. ಯಾಕಂತಂದ್ರೆ ಇರ್ತಕ್ಕಂಥ ಒಂದೇ ಒಂದು ದಾರಿ ಇತ್ತು ಅವ್ರಿಗೀಗ ಹೊರಗಡೆಯಿಂದ ಬರಲಿಕ್ಕೆ. ಯಾರು ನೇತಾಜಿ ಪಾಲ್ಕರ್ ಬಂದು ಅಟ್ಯಾಕ್ ಮಾಡ್ತಾನ, ಏನೋ ಆಗ್ತದೆ, ನಾನು ಹೋಗ್ಬೋದು, ಬಟ್ ಅದನ್ನು ದಾರಿ ಕ್ಲೋಸ್ ಆಗಿ ಹೋಗ್ಬಿಡ್ತದೆ. ಇನ್ನು ಮುಂದೆ ಏನು ಮಾಡಬೇಕು? ಶಿವಾಜಿ ಮಹಾರಾಜರು ವಿಚಾರ ಮಾಡ್ತಾರೆ, ಹಿಂಗಾದ್ರೆ ಇದು ಆಗಂಗಿಲ್ಲ, ನಾನೇ ಏನಾದರೂ ಒಂದು ನಿರ್ಧಾರ ತಗೊಳ್ಬೇಕು ಅಂತ ಮತ್ತೆ ಇಮಿಡಿಯೇಟ್ ಎಲ್ಲ ಸರ್ದಾರನ್ನ ಕರೆದು ಒಂದು ತಂತ್ರನ ರೂಪಿಸ್ತಾರೆ. ಸಿಂಹ ಹೊರಗೆ ಬರಲೇಬೇಕಲ್ರಿ, ಎಷ್ಟು ದಿವಸ ಒಳಗಿರ್ಲಿಕ್ಕೆ ಸಾಧ್ಯ? ಹೊರಗೆ ಓಡಾಡಿ ಅದಕ್ಕೆ ಅಭ್ಯಾಸ. ಸೊ ಮುಂದೆ ಏನಾಗ್ತದ, ಶಿವಾಜಿ ಮಹಾರಾಜರು ಹೊರಗೆ ಬರ್ತಾರ ಅಥವಾ ಸಿದ್ದಿ ಜೌಹರ್ನನ್ನೇ ಮ್ಯಾಲೆ ಕರ್ಸ್ಕೋತಾರೋ, ಏನಾಗ್ತದ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತ ಸಾಹೇಬ್ರ. ಅಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದಷ್ಟು ಎಪಿಸೋಡ್ಸ್ಗಳನ್ನ ನೋಡ್ರಿ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ ದಣ್ಯರ. ಎಲ್ಲ ದಣ್ಯರುಗಳಿಗೆ ನಮಸ್ಕಾರ.